ಮನೆಯಲ್ಲಿ ಇಲ್ಲದಿದ್ದುದು ಗಮನಕ್ಕೆ ಬಂತು ತಾಯಿಗೆ. ತಾಯಿ ಆತಂಕದಿಂದ ಕೇಳುತ್ತಾಳೆ, ಅವನು ದಕ್ಷಿಣೇಶ್ವರಕ್ಕೆ ಹೋಗಿದ್ದೆ ಅಂತ ಹೇಳ್ತಾನೆ. ನೀನು ಹುಚ್ಚು ಪೂಜಾರಿ ಹತ್ತಿರ ಏಕೆ ಹೋಗಿದ್ದೆ ಅಂತ ಗದರಿಸ್ತಾರೆ. ಅವನು ಹುಚ್ಚ ಅಂತ ಕರೀತಾರೆ ಎಲ್ಲರೂ, ನೀನ್ಯಾಕೆ ಹೋಗಿದ್ದು ಹುಚ್ಚು ಪೂಜಾರಿ ಹತ್ರ ಅಂತ ಕೇಳ್ತಾರೆ. ನೀನು ಹಾಗೆ ಅನ್ಬೇಡಮ್ಮ, ಅವರು ನನ್ನ ಗುರುಗಳು ಅಂತಾನೆ ಎಂದ ತಾಯಿಗೆ. ಈ ಪೂಜಾರಿ 200-300 ಜನರ ತಲೆ ಕೆಡಿಸ್ಬಿಟ್ಟಿದ್ದಾನೆ, ನೀನು ಯಾಕೆ ಹೋಗ್ತೀಯ ಅಲ್ಲಿಗೆ ಅಂತ ಬೈತಾಳೆ ಅವರಮ್ಮ. ಒಂದು ಸಲ ಹರಿಗೆ ರಾಮಕೃಷ್ಣರು ಹೇಳುತ್ತಿದ್ದ ಧ್ಯಾನ ಕಲಿಸ್ತಾರೆ. ಅಲ್ಲಿ ಹೋಗಿ ಕುತ್ಕೊಂಡು ಅವನು ಧ್ಯಾನ ಮಾಡ್ಬೇಕಾದ್ರೆ ಯಾವ ಅಡೆತಡೆಗಳು ಬರುವುದಿಲ್ಲ, ಯಾವ ತೊಂದರೆನೂ ಆಗಲ್ಲ. ಅಲ್ಲಿ ಅವನು ಧ್ಯಾನ ಮಾಡ್ತಾ ಮಗ್ನನಾಗಿರ್ತಾನೆ. ರಾಮಕೃಷ್ಣರ ಕೊನೆಯ ಶಿಷ್ಯ ಇವರೇ ವಿಜ್ಞಾನಾನಂದಜಿ. ಇವರಿಗೆ ವಿಜ್ಞಾನಾನಂದಜಿ ಅಂತ ಹೆಸರಿಡ್ತಾರೆ ಎಂದು ಹೆಸರು ಪಡೆದ. ಹರಿಪ್ರಸನ್ನ ಕಾಮದ ಮೇಲೆ ಜಯ ಸಾಧಿಸಿದ. ವಿಜ್ಞಾನಾನಂದರು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದರು. ರಾಮಕೃಷ್ಣರು ಇವರಿಗೆ ಗುಪ್ತ ಬ್ರಹ್ಮಜ್ಞಾನಿ ಎಂದು ಕರೆಯುತ್ತಿದ್ದರು. ಏನಂತಿದ್ರು? ಗೊತ್ತಿಲ್ಲದಲ್ಲೇ ಕೆಲಸ ಮಾಡ್ತಾ ಇದ್ರು, ಗೊತ್ತಿಲ್ಲದಲ್ಲೇ ಒಳ್ಳೆ ಶ್ರೇಷ್ಠವಾದ ಕೆಲಸಗಳನ್ನು ಮಾಡ್ತಿದ್ರು. ಅದಕ್ಕೆ ಏನಾದ್ರು ಗುಪ್ತ ಬ್ರಹ್ಮ, ಇವನು ಗುಪ್ತ ಬ್ರಹ್ಮ, ಯಾರಿಗೂ ಏನು ಹೇಳ್ದಲ್ಲೇ ನಡೆಸ್ಬಿಡ್ತಾನೆ ಅಂತ ಎಂದು ಕರೆದರು. ಬೇಲೂರು ಮಠದ ಭವ್ಯವಾದ ಹೊಸ ಕಟ್ಟಡವನ್ನು ಕಟ್ಟಿಸಿದರು. ವಿಜ್ಞಾನಾನಂದರಿಗೆ ಅಧಿಕಾರ ಆಸೆ ಇರಲಿಲ್ಲ. ಆದರೂ ಅವರಿಗೆ ನಾನು ಪ್ರೆಸಿಡೆಂಟ್ ಆಗಬೇಕನ್ನೋ ಆಸೆ ಇರಲಿಲ್ಲ. ಆದರೂ ಇವರು ನಾಲ್ಕನೆಯ ಸಂಘದ ಗುರುವಾಗುತ್ತಾರೆ. ಒಬ್ಬರು ಮೊದಲನೆಯವರು ಬ್ರಹ್ಮಾನಂದಜಿ, ಎರಡನೆಯವರು ಶಿವಾನಂದಜಿ, ಮೂರನೆಯವರು ಅಖಂಡಾನಂದಜಿ, ಇವರು ನಾಲ್ಕನೆಯವರು ವಿಜ್ಞಾನಾನಂದಜಿ. ಕೊನೆಯ ಕೃತಿ ರಾಮಾಯಣವನ್ನು ಸಂಸ್ಕೃತದಿಂದ ಇಂಗ್ಲಿಷ್ಗೆ ಅನುವಾದ ಮಾಡಿದರು. ಯಾವುದು? ರಾಮಾಯಣವನ್ನು ವಿಜ್ಞಾನಾನಂದರು ಸಂಸ್ಕೃತದಲ್ಲಿರುವಂಥದ್ದನ್ನು ಅದನ್ನು ಏನು ಮಾಡಿದ್ರು? ಇಂಗ್ಲೀಷ್ಗೆ ತರ್ಜುಮೆ ಮಾಡಿದರು. ಇವರು ಸಾಯುವ ಮುಂಚೆ ಸನ್ಯಾಸಿಯೊಬ್ಬರು ಆಯುರ್ವೇದ ವೈದ್ಯರನ್ನು ಕರೆಸೋಣ ಅಂತ ಕೇಳ್ತಾರೆ. ಅವನು ಸಾಯೋ ಸ್ಥಿತಿ ಬಂದಿರುತ್ತೆ, ಅವ್ರದ್ದು ಡೇಟ್ ಕೊಟ್ಟಿಲ್ಲ. ಆವಾಗ ಆಯುರ್ವೇದದ ವೈದ್ಯರನ್ನು ಕರ್ಸೋಣ ಅಂತ ಎಲ್ಲ ಶಿಷ್ಯರು ಹೇಳ್ತಾರೆ. ಅದಕ್ಕೆ ಅವ್ರು ಏನಂತಾರೆ, ಅದಕ್ಕೆ ವಿಜ್ಞಾನಾನಂದರು ರಾಮಕೃಷ್ಣರು ನನ್ನ ವೈದ್ಯರು, ನನಗೆ ಇವರೇ ರಾಮಕೃಷ್ಣರೇ ನನ್ನ ವೈದ್ಯರು, ಗಂಗಾ ವಾರಿಯೇ ನನಗೆ ಔಷಧಿ, ಗಂಗಾ ನದಿ ನೀರೇ ನನಗೆ ಔಷಧಿ, ಇನ್ನು ಅವ್ರನ್ನೇನು ಕರೆಸೋದು ಬೇಡ ಅಂತಾರೆ. ಈ ಭಗವಂತನೇ ನನ್ನ ವೈದ್ಯ ಎಂದು ರಾಮಕೃಷ್ಣರ ಫೋಟೋವನ್ನು ತೋರಿಸ್ತಾರೆ. 1938 ಏಪ್ರಿಲ್ 25ರಂದು ಸೋಮವಾರ 3:20ಕ್ಕೆ ದೇಹತ್ಯಾಗ ಮಾಡಿದರು. ಅವರ ಮುಖದಲ್ಲಿ ದಿವ್ಯಾನಂದ ತುಳುಕುತ್ತಿತ್ತು. ಸತ್ಪೂರ್ಣ ಅವರ ಮುಖದಲ್ಲಿ ದಿವ್ಯಾನಂದ ಕಾಣ್ತಾ ಇತ್ತು. ರಾಮಕೃಷ್ಣ ಯಾವಾಗಲೂ ನನ್ನ ಬಳಿಯೇ ಇರ್ತಾರೆ ಎನ್ನುತ್ತಿದ್ದರು. ರಾಮಕೃಷ್ಣ ಯಾವಾಗಲೂ ನನ್ನ ಜೊತೆಗೆ ಇರ್ತಾರೆ. ತ್ರಿವೇಣಿ ಸಂಗಮವಾದ ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮವನ್ನು ಅವರು ಜಡೆ ಹಾಕಿದ ದೇವತೆಗಳು ಅಂತ ಕರೀತಾ ಇದ್ರು. ಯಾರನ್ನ? ಗಂಗಾ ಯಮುನಾ ಸರಸ್ವತಿಯನ್ನು. ಮೂರು ಕಾಲ ಹಾಕಿ ಜಡೆ ಹಾಕ್ತೀವಲ್ಲ, ಅದು ಜಡೆ ಅಂತ ಹೇಳ್ತಾ ಜಡೆ ಹಾಕಿದ ದೇವಿಯರು ದರ್ಶನವಾಯಿತು, ಅವರ ದರ್ಶನವಾಯಿತು. ಕೊನೆಗೆ ಏನಂತಾರೆ, ವಿಜ್ಞಾನಾನಂದಜಿ ಅವರು ತೀರಿಕೊಂಡಾಗ ಇವರ ಪಾರ್ಥಿವ ಶರೀರವನ್ನು ದೊಡ್ಡದಾಗಿ ತೊಟ್ಟಿಯನ್ನು ಕಟ್ಬಿಟ್ಟು ಅದರಲ್ಲಿ ಗಂಗಾ ಯಮುನಾ ಸರಸ್ವತಿ ನೀರನ್ನು ತುಂಬಿಸಿ ಅದರಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹಾಕುತ್ತಾರೆ. ಅವರ ಇಚ್ಛೆಯಂತೆ, ಅವರಿಷ್ಟ.
ಅದೇನಂತ ಅವ್ರ ಇಚ್ಛೆಯಾಗಿತ್ತಂದರೆ, ಶರೀರವು ಮೀನುಗಳಿಗೆ ಆಹಾರವಾಗಲಿ ಎಂಬ ಅಭಿಪ್ರಾಯ. ಶರೀರವು, ನನ್ನ ಶರೀರ ಮೀನುಗಳಿಗೆ ಆಹಾರ ಆಗಲಿ ಎಂಬ ಅಭಿಪ್ರಾಯದಿಂದ ತೊಟ್ಟಿಯಲ್ಲಿ ಅದನ್ನು ಹಾಕಿಸಿ ಮಲಗಿಸ್ತಾರೆ. ಇಲ್ಲಿಗೆ.